ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಳವಳ್ಳಿ ಸಾಯಿ ಕೃಷ್ಣ ಮಾಡುವ ನಮಸ್ಕಾರಗಳು. ನಿಮ್ಮ ಮುಂದೆ ಯಾಕೆ ಬಂದಿದ್ದೀನಿ ಅನ್ನೋದು ಆ ಕಾತರ ಆಗ್ತಾ ಇದೆ ಅಲ್ವಾ, ಹೇಳ್ತೀನಿ. ModaKavidaManju ಅನ್ನೋ ಸಿನಿಮಾ ಈಗ ತಾನೇ ನಮ್ಮ ಸ್ನೇಹಿತರಾದಂಥ ಆಪ್ತ ಮಿತ್ರರಾದಂಥ ಹ್ಯಾಟ್ರಿಕ್ ಸೂರ್ಯ ಅವರು ಈ ಸಿನಿಮಾನ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಆಮೇಲೆ MC production ಅಂತ ಮತ್ತೆ ಅವ್ರ ಜೊತೆಲಿ ಇನ್ನೊಂದಷ್ಟೆಲ್ಲ ಗೆಳೆಯರು ಸೇರಿ ಈ ಸಿನಿಮಾನ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಏನ್ ವಿಶೇಷತೆ ಅಂತೀರಾ? ಈ ಸಿನಿಮಾದಲ್ಲಿ ವಿಶೇಷತೆ ಇರೋದೇ ಅದು ನಮ್ಮ ಹೀರೋಗಳಲ್ಲಿ ಮ್ಯೂಸಿಕ್ ಮಾಡಿರ್ತಕ್ಕಂಥವ್ರು ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರೊಬ್ರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೀರೋ ಆಗಿ ಮ್ಯೂಸಿಕ್ ಮಾಡಿರೋದು ಅವರು. ಅದು ಬಿಟ್ರೆ ನಮ್ಮ ಚೈತ್ರದ ಪ್ರೇಮಾಂಜಲಿ ನಮ್ಮ ರಘುವೀರ್, ಎಲ್ಲರಿಗೂ ಪ್ರೇಮ್, <laughs> ಎಲ್ಲರಿಗೂ ಪ್ರೇಮ ಆಗಿರ್ತಕ್ಕಂಥ ನಮ್ಮ ರಘುವೀರ್ ಅವರು ಈ ModaKavidaManju ಸಿನಿಮಾಕ್ಕೆ ಸಂಗೀತ ನೀಡಿದ್ದಾರೆ. ಆಮೇಲೆ ಪ್ರತಿ ಒಂದು ಈ ಹಾಡುಗಳನ್ನ ಕೇಳ್ತಾ ಇದ್ರೆ ಆ ಬೇರೆ ತರನೇ ಇರುತ್ತೆ, ಅದು ಆ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನ. ಇದು ಲಹರಿ ಆಡಿಯೋ ಸಂಸ್ಥೆಯಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಇದೆ, ನೀವೆಲ್ಲ ನೋಡಿ ಈ ಸಾಂಗ್ಗಳನ್ನೆಲ್ಲ ಕೇಳಿ. ಆಮೇಲೆ ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ, ಏನು ಅಂತಂದ್ರೆ ನಮ್ಮ ಕಾಮಿಡಿ ಕಿಲಾಡಿಗಳು ಗೋವಿಂದ ಗೌಡ್ರು ಇಡೀ ಸಾಂಗ್ಗಳನ್ನ ಸಾಹಿತ್ಯ ರಚಿಸಿದ್ದಾರೆ. ಅದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಕೇಳಿ. ಅದನ್ನ ಕೇಳ್ತಾ ಇದ್ರೆ ನೀವು ಬೇರೆ ಲೋಕಕ್ಕೆ ಹೋಗ್ತೀರಿ, ಸ್ವರ್ಗ ಲೋಕಕ್ಕೆ ಹೋದಂಗೆ ಇರುತ್ತೆ. ಕೇಳಿ. ನಮ್ಮ ಹ್ಯಾಟ್ರಿಕ್ ಸೂರ್ಯ ಅವ್ರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಏನೇ ಇದು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ತಪ್ಪುಗಳಿದ್ರೆ ತಿದ್ಕಂತೀವಿ. ಆಮೇಲೆ ಬೇರೆ ಯಾವ ತರ ಮಾಡ್ಬೇಕು ಅಂತ ಅನ್ನೋದನ್ನು ಒಂದು ಹೊಸ ಐಡಿಯಾಗಳು ಕೊಟ್ರೆ ನಮ್ಮ ನಿರ್ದೇಶಕರಾದ ಹ್ಯಾಟ್ರಿಕ್ ಸೂರ್ಯ ಅವರು ಮಾಡ್ತಾರೆ. ಈ ಸಿನಿಮಾ ಸಾಂಗ್ಗಳನ್ನ ನೀವು ಕೇಳಿ ಹರಿಸಿ ಹಾರೈಸಿ ಆಶೀರ್ವಾದ ಮಾಡಿ. ಕರ್ನಾಟಕದ ಜನತೆ ಹೊಸ ಪ್ರತಿಭೆಗಳನ್ನ ಕೈ ಹಿಡಿದು ಕೈ ಹಿಡಿದು ನಡೆಸೇ ನಡೆಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಇಡೀ ಕರ್ನಾಟಕ ಜನತೆಗೆ ಕೇಳ್ಕೊಂತ ಇರೋದು ಒಂದೇ, ನಮ್ಮ ಹ್ಯಾಟ್ರಿಕ್ ಸೂರ್ಯ ಅವರು ಮಾಡಿರ್ತಕ್ಕಂಥ ModaKavidaManju ಈ cinema song audio Lahari audio ಸಂಸ್ಥೆಯಲ್ಲಿ ಇದೆ. ಯೂಟ್ಯೂಬ್ ಅಲ್ಲಿ ನೀವು ಕೇಳಿ ಹರಿಸಿ ಆಶೀರ್ವಾದ ಮಾಡಿ ಆನಂದಿಸಿ, ಮತ್ತೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. Thank you.